ಬೆಳಗಾವಿ ಜಿಲ್ಲೆ ರಾಮದುರ್ಗ ತಾಲೂಕಿನ ಜುನಿಪೇಟೆ ಗ್ರಾಮ ಪಂಚಾಯಿತಿಯಲ್ಲಿ ಭ್ರಷ್ಟಾಚಾರ ನಡೆದಿದೆ ಎಂದು ಆರೋಪಿಸಿ ದಲಿತ ಸಂಘರ್ಷ ಸಮಿತಿಯ ಭೀಮಮಾರ್ಗ ಪದಾಧಿಕಾರಿಗಳು ಗ್ರಾಮ ಪಂಚಾಯಿತಿ ಎದುರು ಮಂಗಳವಾರ ಪ್ರತಿಭಟನೆ ನಡೆಸಿದರು. ಗ್ರಾಮ ಪಂಚಾಯಿತಿಯಲ್ಲಿ ವಿವಿಧ ದಾಖಲೆಗಳ ನಿರಂತರವಾಗಿ ಪಂಚಾಯಿತಿಯಲ್ಲಿ ತಿದ್ದುಪಡಿ ಸೇರಿದಂತೆ ಭ್ರಷ್ಟಾಚಾರ ನಡೆಯುತ್ತಿದ್ದಲೇ ಇದ್ದು, ಪಂಚಾಯಿತಿಯಲ್ಲಿ ನಡೆಯುತ್ತಿರುವ ಅವ್ಯವಹಾರಗಳ ಸಂಬಂಧಪಟ್ಟ ಮೇಲಧಿಕಾರಿಗಳ ಗಮನಕ್ಕೆ ತಂದರೂ ಯಾವುದೇ ಪ್ರಯೋಜನವಾಗಿಲ್ಲ. ದಲಿತ ಕಾಲೋನಿಗೆ ಗ್ರಾಮ ಪಂಚಾಯಿತಿಯಿಂದ ದೊರೆಯಬೇಕಾದ ಸೌಲಭ್ಯಗಳು ಮರೀಚಿಕೆಯಾಗಿವೆ. ಪರಿಶಿಷ್ಟ ಕಾಲೋನಿ ಅಭಿವೃದ್ಧಿಗೆ ಕ್ರಮ ತೆಗೆದುಕೊಂಡಿಲ್ಲ. 15ನೇ ಹಣಕಾಸು ಯೋಜನೆ ಅಡಿಯಲ್ಲಿ ದಲಿತರಿಗೆ ಅನ್ಯಾಯ ಮಾಡಲಾಗಿದೆ. ಎಸ್ಎಂಆರ್ ಹಾಕಿ ಭ್ರಷ್ಟಾಚಾರ ಮಾಡಲಾಗಿದೆ ಎಂದು ಪ್ರತಿಭಟನಾಕಾರರು ಆರೋಪಿಸಿದರು. ಇನ್ನು ಗ್ರಾಮ ಪಂಚಾಯಿತಿಯಲ್ಲಿ ದಲಿತರ ಆಸ್ತಿಗಳ ಸೇರಿದಂತೆ ಅನೇಕ ಆಸ್ತಿ ದಾಖಲೆಗಳು ತಿದ್ದುಪಡಿ ಮಾಡಲಾಗಿದೆ. ತಿದ್ದುಪಡಿಗಳನ್ನು ಪ್ರಶ್ನಿಸಿ ಅನೇಕರು ತಾಲೂಕು ಪಂಚಾಯಿತಿ ನ್ಯಾಯಾಲಯದ ಮೊರೆ ಹೋಗಿದ್ದಾರೆ. ಇನ್ನು ನೋಂದಣಿಯವರಿಗೆ ನ್ಯಾಯ ಸಿಗಬೇಕು, ಭ್ರಷ್ಟಾಚಾರ ನಿಲ್ಲಬೇಕು ಎಂದು ಆಗ್ರಹಿಸಿದರು. ಇನ್ನು ಪ್ರತಿಭಟನಾ ಸ್ಥಳಕ್ಕೆ ಆಗಮಿಸಿದ ತಾಲೂಕು ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿ ಬಸವರಾಜ್ ಐನಾಪುರ್ ಪ್ರತಿಭಟನಾಕಾರರಿಂದ ಮನವಿ ಸ್ವೀಕರಿಸಿ ಮಾತನಾಡಿ, ತಮ್ಮ ಆರೋಪ ಹಾಗೂ ಬೇಡಿಕೆಗಳನ್ನು ಪರಿಶೀಲನೆ ನಡೆಸುತ್ತೇನೆ. ನನ್ನ ವ್ಯಾಪ್ತಿಯ ಸಮಸ್ಯೆಗಳನ್ನು ಪರಿಹರಿಸಿ ತಾವು ಮಾಡಿದ ಆರೋಪಗಳಲ್ಲಿ ತಪ್ಪು ಕಂಡುಬಂದಲ್ಲಿ ಮೇಲಧಿಕಾರಿಗಳ ಗಮನಕ್ಕೆ ತರುತ್ತೇನೆ ಎಂದು ತಿಳಿಸಿದ ನಂತರ ಪ್ರತಿಭಟನಾಕಾರರು ತಮ್ಮ ಪ್ರತಿಭಟನೆ ಹಿಂದು ಪಡೆದುಕೊಂಡರು. ಇನ್ನು ಈ ಸಂದರ್ಭದಲ್ಲಿ ಡಿಎಸ್ಎಸ್ ರಾಜ್ಯ ಸಂಘಟನಾ ಸಂಚಾಲಕರಾದ ಸಂಜಯ್ ಕಾಂಬ್ಳೆ, ರಾಜ್ಯ ಸಮಿತಿ ಸದಸ್ಯರಾದ ಚಿದಾನಂದ್, ತಾಲೂಕು ಸಂಚಾಲಕರಾದ ರಾಜ್ಕುಮಾರ್ ಚಲವಾದಿ, ಲಕ್ಷ್ಮೀ ನಾಗಣ್ಣವರ್, ಕೃಷ್ಣ ಸಾಲಿಮನಿ, ದುರ್ಗಪ್ಪ ಮೇಲಿನ್ಮನಿ, ನೂರಾರು ಡಿಎಸ್ಎಸ್ ಕಾರ್ಯಕರ್ತರು ಉಪಸ್ಥಿತರಿದ್ದರು. Bureau report, R news Kannada.
ದಲಿತ ಸಂಘರ್ಷ ಸಮಿತಿ ಭೀಮ ಮಾರ್ಗದ ವತಿಯಿಂದ ಇವತ್ತು ಜುನಿಪೇಟೆ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ದಲಿತ ಸಮುದಾಯಕ್ಕೆ ಆಗ್ತಕ್ಕಂಥ ಅನ್ಯಾಯ ಮತ್ತು ಇಲ್ಲಿ ಆಸ್ತಿ ತಿದ್ದುಪಡಿ ಭಾಳ ದೊಡ್ಡ ಪ್ರಮಾಣದಾಗ ನಡೆದಿದೆ ಅಂತಕ್ಕಂಥದ್ದು ಒಂದು ವಿಷಯ ಇಟ್ಕೊಂಡಕ್ಕಿರಿಂದ ಯಾರ್ದಾರ್ದೋ ಆಸ್ತಿ ಯಾರ್ಯಾರಿಗೆ ಮಾಡ್ತಕ್ಕಂಥದ್ದು ಇದೆಲ್ಲ ವಿಷಯಗಳಿತ್ತು. ಇವತ್ತು ದಲಿತ ಸಮುದಾಯದಲ್ಲಿ ನಾವು ನೋಡಿದ್ದೀವಿ, ಒಂದು ಸರಿಯಾದ ರೀತಿಯಾದಂಥ ಗಟರ್ ಇಲ್ಲ, ಸರಿಯಾದ ರೀತಿಯಾದಂತಹ CC ರಸ್ತೆಗಳಿಲ್ಲ, ಕುಡಿಯುವ ನೀರಿನ ವ್ಯವಸ್ಥೆ ಇಲ್ಲ. ಅದು ಜಲ್ ಜೀವನ್ ಮಿಷನ್ ಅಂತ ಏಕೆಂದು ಮಾಡಿದಾರೆ, ಅದು ಎಲ್ಲರ ಮನೆಗೆ ನಳ್ಳ ಕುಣಿಸಿದಾರೆ, ಯಾವತ್ತು ಅದಕ್ಕೂ ಕೂಡ ಇವತ್ತಿಗೂ ಕೂಡ ನೀರು ಬರ್ತಾಯಿಲ್ಲ. ಈ ಎಲ್ಲ ವಿಷಯಗಳನ್ನ ಇಟ್ಕೊಂಡು ಕೇರಿಂದ ನಾವು ಈ ಜುನಿಪೇಟೆ ಗ್ರಾಮ ಪಂಚಾಯಿತಿಯ ಒಂದು ಆವರಣದಲ್ಲಿ ಧರಣಿಯನ್ನು ಹಮ್ಮಿಕೊಂಡಿದ್ದೀವಿ. ಕಾರಣ, ಸ್ವತಂತ್ರ ಬಂದು 75 ವರ್ಷದ ಆಚರಣೆಯನ್ನು ನಾವು ಮೊನ್ನೆನ ಆಚರಣೆ ಮಾಡಿದ್ದೀವಿ. ನಮಗೆ ಸ್ವಾತಂತ್ರ್ಯ ಸಿಕ್ಕ ಸುಮಾರು ವರ್ಷಗಳಾದರೂ ಕೂಡ ಇವತ್ತಿಗೂ ಕೂಡ ಮೂಲಭೂತ ಸೌಕರ್ಯಗಳನ್ನು ಕೂಡ ಇವತ್ತು ನಮ್ಮ ಗ್ರಾಮದಲ್ಲಿ ಒದಗಿಲ್ಲ ಅಂತಕ್ಕಂಥ ಒಂದು ವಿಚಾರ ಇಟ್ಕೊಂಡಿದ್ದಾರೆ. ಮತ್ತು ನಮಗಿಲ್ಲಿ ನೋಡೋಕೆ ಸಿಕ್ಕಿದ ಏನಪ್ಪ ಅಂತಂದ್ರೆ, ಇದು ಬಹುಶಃ ನಾನು ಅನ್ನಿಸ್ತದ ಹಿಂದೆ ಏನು ತುಘಲಕ್ ಸರ್ಕಾರ ಇತ್ತಲ್ಲ, ಆ ಥರ ಆಡಳಿತ ಇಲ್ಲಿ ನಡೀತಾ ಇದೆ. ಇಲ್ಲಿ ಒಂದು PDO ಅವ್ರ ಮೇಲೆ, PDO ಅವ್ರದ್ದು ಗ್ರಾಮ ಪಂಚಾಯತಿ ಮೇಲೆ ಹಿಡ್ತಿಲ್ಲ ಅಂತಕ್ಕಂಥದ್ದು, ತಾಲೂಕು ಆಡಳಿತ ಈ ಗ್ರಾಮದ ಮೇಲೆ ಹಿಡಿತಿಲ್ಲ ಅಂತಕ್ಕಂಥದ್ದು. ಅದ್ರ ಜೊತೆಗೆ ಇಲ್ಲಿ ಯಾರೋ ಒಬ್ರು ಬಿಲ್ ಕಲೆಕ್ಟ್ರು ಒಬ್ಬ ಸಾಮಾನ್ಯ ನೌಕರರು ಇವತ್ತಿಲ್ಲಿ 3 ಕೋಟಿ ರೂಪಾಯಿ ಮನೆ ಕಟ್ತಾನಂತಂದ್ರೆ ಅದು ಎಷ್ಟು ಕೊಳ್ಳೆ ಹೊಡೆದಿರ್ಬೋದು ಪಂಚಾಯತಿ ಅಂತ ಐತೆ.
ನಾವು 5 ವರ್ಷದ, ಬರೀ 5 ವರ್ಷದ ಮಾಹಿತಿ ಕೇಳಿದಾರೆ ಒಬ್ರು ನಮ್ಮ ಲಕ್ಷ್ಮಿ ಅವರು ಅಂತ ಏಕೆಂದ್ರೆ 5 ವರ್ಷದಲ್ಲಿ ದಲಿತ ಸಮುದಾಯಗಳಿಗೆ ಮಾಡಿರ್ತಕ್ಕಂತಹ ಕೆಲಸ ಕಾರ್ಯಗಳ ಬಗ್ಗೆ ಕೂಡಿ ಅಂತ ಕೇಳಿದ್ದಾರೆ. ಅದ್ರ ಒಂದೂ ಕೂಡ ಒಂದು 200 ಪುಟಾಟ ಮಾಹಿತಿ ಕೊಟ್ಟಿದ್ದಾರೆ. ಆದರೆ ಒಂದೂ ಕೂಡ ಅದರಲ್ಲಿ ದಲಿತ ಕಾಲನಿಗೆ ಕೆಲಸ ಮಾಡಿದೀವಿ ಅಂತಕ್ಕಂಥದ್ದು ಮತ್ತು ಎಲ್ಲಿ ಕೂಡ ಅಲ್ಲಿ ಪ್ರಸ್ತಾವನೆ ಆಗಿಲ್ಲ. ಅಂದರೆ ಇವ್ರು ಎಷ್ಟು ಇದನ್ನು ಮಾಡಿದಾರೆ ಅಂತಕ್ಕಂಥದ್ದನ್ನು ಈ ಪಂಚಾಯಿತಿ ನೋಡಿದ್ರೆ ಇದೊಂಥರ ಒಂದು ಅಂಧ ದರ್ಬಾರ್ ನಡೆದಿದೆ ಅಂತಕ್ಕಂಥದ್ದು ಆಗ್ತದೆ. ಸರ್ಕಾರ ಗ್ರಾಮೀಣ ಪ್ರದೇಶಗಳು ಉದ್ಧಾರ ಆಗಬೇಕು, ಗ್ರಾಮಗಳನ್ನು ಸ್ವರಾಜ್ಯಗಳಾಗಬೇಕು, ಗ್ರಾಮೀಣ ಸ್ವರಾಜ್ಯಗಳಾಗಬೇಕು ಅಂತಕ್ಕಂಥ ಕಲ್ಪನೆ ಇಟ್ಕೊಂಡು ಹಲವಾರು ಯೋಜನೆಗಳನ್ನು ಜಾರಿಗೆ ತಂದಾರೆ. ಉದ್ಯೋಗ ಖಾತ್ರಿ ಯೋಜನೆ ಆಗಿರ್ಬೋದು, 14 ಫೈನಾನ್ಸ್ ಆಗಿರ್ಬೋದು, 15 ಫೈನಾನ್ಸ್ ಆಗಿರ್ಬೋದು, ಕರ ವಸೂಲಾತಿ ಆಗಿರ್ಬೋದು, ಇನ್ನೂ ಅನೇಕ ಯೋಜನೆಗಳು ಸರ್ಕಾರ ಜಾರಿಗೆ ತಂದರೂ ಕೂಡ ಇವತ್ತು ಇಲ್ಲಿ ನೋಡಿದ್ರೆ ಯಾವ ಒಂದೂ ಕೂಡ ಸರಿಯಾದ ರೀತಿಯಾದಂಥ ಇಂಪ್ಲಿಮೆಂಟೇಷನ್ ಆಗಿಲ್ಲ. ಮತ್ತು ಯುವಕರು ಭಾಳ ಒಂದು ಒತ್ತಡದಿಂದ ನಮ್ಮ ಮೇಲೆ ಒತ್ತಡ ತಂದ್ರೆ ಇಲ್ಲಿ ಬಂದ ತಕ್ಷಣ ಯುವ ಪಡೆ ಏನಂದ್ರೆ ಅವ್ರಿಗೆ ಆಡೋಕೆ ಗ್ರೌಂಡ್ ಇಲ್ಲ. ಇಲ್ಲಿ ಮೊದಲು ಹಳ್ಳಿಗಳ ಪ್ರತಿಭೆಗಳು ಹೊರಗೆ ಬೀಳಬೇಕು ಅಂತ ಏಕೆಂದ್ರೆ ಇವತ್ತು ಜೀ ಕನ್ನಡ ಆಗಿರ್ಬೋದು, ಇನ್ನೂ ಅನೇಕ ಯಾವ್ಯಾವ ಇದು ಮಾಡ್ತಾವೆ, ಹಳ್ಳಿ ಪ್ರತಿಭೆಗಳನ್ನು ಎತ್ತಿ ತೋರಿಸ್ಬೇಕು ಅಂತ ಏಕೆಂದ್ರೆ ಹಳ್ಳಿಗಳಲ್ಲಿ ಕುಸ್ತಿ ಹಿಡಿಲಕ್ಕ, ಕುಸ್ತಿ ಇದು ಮಾಡ್ಲಕ್ಕ ಅದು ಕೂಡ ಗಡಿಮನಿ ಇಲ್ಲ. ಅದ್ರ ಜೊತೆಗೆ ಕ್ರೀಡಾಭಿಮಾನಿಗಳದಾರ ಇಲ್ಲೆಲ್ಲ ಸಾಕಷ್ಟು ಕ್ರೀಡಾ ಒಂದು ವ್ಯಕ್ತಪಡಿಸ್ಬೇಕಾದ್ರೆ ಗ್ರೌಂಡ್ಗಳ ಕೊರತೆ ಇದೆ. ಇದೆಲ್ಲ ಸರ್ಕಾರ ಅವಕಾಶ ಮಾಡಿ ಕೊಟ್ಟರು ಕೂಡ ಪಂಚಾಯತಿಗೆ, ಗ್ರಾಮ ಪಂಚಾಯತಿಯವರು ಇದೇನು ಹಳ್ಳಿ ಗಂಟೆ ಮೇಲೆ ಲಗ ಹೊಡಿತಾರಲ್ಲ, ಯಾರ್ದೋ ದುಡ್ಡು ಎಲ್ಲಮ್ಮನ ಜಾತ್ರೆ ಅಂತಕ್ಕಂಥ ಲೆಕ್ಕಾಚಾರ ಮಾಡ್ಕೊಂಡಕ್ಕಿರಿಂದ ಇವತ್ತು ಅಂದಾದರ್ಬಾರ್ದಾಗ ಯಾರ್ದೋ ಹೆಸ್ರ ಮೇಲೆ ನಾ ಭಾಳ ಜನ ಇಲ್ಲಿ ನೋಡಿದ್ದೀನಿ, ಇಲ್ಲಿ ಫ್ಯಾಕ್ಟ್ರಿ ಒಳಗೆ ಕೆಲಸ ಮಾಡ್ತಾರೆ. ಕೆಲವೊಂದು ಜನ ಫ್ಯಾಕ್ಟ್ರಿ ಒಳಗೆ ಕೆಲಸ ಮಾಡ್ತಾರೆ, ಉದ್ಯೋಗ ಖಾತ್ರಿ ಯೋಜನೆ ಕೆಲಸ ಮಾಡಿದಾರೆ ಅಂತ ಅವ್ರ ಹೆಸರು NMR ಹಾಕಿದಂತ ಅದ ಉದಾಹರಣೆಗಳದಾವ. ಆಗರ್ಭ ಶ್ರೀಮಂತರದಾರ ಅವ್ರು. ಆ ಮನೆಯವರು ಇಲ್ಲಿ ಹೊರಗೆ ಹೆಜ್ಜೆ ಇಡಂಗಿಲ್ಲ, ಅವ್ರು ಬಿಸಿಲು ಮಾರಿ ನೋಡಂಗಿಲ್ಲ, ಅಂಥವ್ರ ಹೆಸರಲ್ಲಿ NMR ಅದಾವ. ದುಡಿಯೋ ಕೈಗಳಿಗೆ ಕೆಲಸ ಸಿಗಬೇಕು, ದುಡಿಯೋ ವರ್ಗಕ್ಕೆ 100 ದಿನ, ವರ್ಷದಲ್ಲಿ 100 ದಿನ ಉದ್ಯೋಗನ ಸೃಷ್ಟಿ ಮಾಡಬೇಕು, ಜನ ಮೈಗ್ರೇಷನ್ ಆಗಬಾರ್ದು, ಜನ ಯಾವುದೂ ಇದರಿಂದ ಹಿಂದುಳಿಬಾರ್ದು, ಉದ್ಯೋಗ ಇಲ್ಲ ಅಂತ ತಿಳ್ಕೊಂಡ್ಕೆಂದ ಹಸಿವಿನಿಂದ ಯಾರೂ ಇಲ್ಲಿ ಸಾಯಬಾರ್ದು ಅಂತಕ್ಕಂಥ ಯೋಜನೆಗಳನ್ನು ಸರ್ಕಾರ ತಂದ್ರೆ ಇವರು ಆ ಯೋಜನೆಗಳನ್ನು ತಮ್ಮ ಸ್ವಂತಿಕೆ ಬಳಸ್ಕೊಂಡ್ಕೇರಿಂದ ಯಾರ್ಯಾರ್ದೋ ಹೆಸರ ಮೇಲೆ NMR ತೆಗೆದಕೇರಿಂದ ಕೆಲಸ ಆಗ್ಲಾರ್ದನ್ನ ಒಬ್ಬ ಮನುಷ್ಯ ಹೇಳ್ರಿ ಇಲ್ಲಿ, ಈಗ ಆಗಲೇ ಬಂದು ಹೇಳಿದ್ರು ಅವ್ರು ರೈತ ಸಂಘದ ಸ್ಯಾಲ್ ಹಾಕೊಂಡ್ಕೇರಿಂದ ಅವ್ರಿಗೆ ಕಬ್ಬು ಹೋಗ್ಲಕ್ಕ ಹಾದಿ ಮಾಡಿದಾರ ಅಂತಾರೆ. ಹಾದಿ ಮಾಡ್ಯಾರ, ಆ ಹಾದಿ ದೊಡ್ಡ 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 ಗುಂಡುಗಳು ಉಗಿದು ಬಿಟ್ಟಾರ. ಅಲ್ಲಿ ಸೈಕಲ್ ಮೋಟ್ರ್ ಹೋಗಂಗಿಲ್ಲ, ಸೈಕಲ್ ಹೋಗಂಗಿಲ್ಲ, ಅಷ್ಟು ದೊಡ್ಡ ಹಾದಿ ಮಾಡಿ ಬಿಟ್ಟಾರು. ಮುಂದೆ ಬ್ಯಾರೆ ಅದ ಹಾದಿ ಹೆಸ್ರ ಮೇಲೆ ಬೇರೆ ಕಡೆ ಎಲ್ಲೋ ಒಂದು ರೋಡ ಮಾಡಿದಾರೆ. ಆ ರೋಡ GPS ಮಾಡ್ಕೊಂಡು ಅದನ್ನ ಬಿಲ್ ತೆಗ್ದಾರ ಅಂತ. ಅಂದ್ರೆ ಎಷ್ಟು ಇಲ್ಲಿ ಅವ್ಯವಹಾರ ನಡೆದಿದೆ ಮತ್ತು ಎಷ್ಟು ಇಲ್ಲಿ ಭ್ರಷ್ಟಾಚಾರ ನಡೆದಿದೆ ಅಂತಕ್ಕಂಥದ್ದನ್ನು ಮಾಧ್ಯಮ ಮಿತ್ರರು ನೀವೆಲ್ಲರೂ ನಮ್ಮಲ್ಲಿ ಕೈ ಜೋಡಿಸಿ ವಿನಂತಿ ಮಾಡ್ಕೋತೀನಿ. ಇಂತಹ ಒಂದು ಭ್ರಷ್ಟಾಚಾರವನ್ನು ನೀವೆಲ್ಲ ಬಯಲಿಗೆಳ್ತಕ್ಕಂಥ ಕೆಲಸ ಮಾಡಬೇಕು. ನಮ್ಮ ಜೊತೆಗೆ ನಾವು ದಲಿತ ಸಂಘರ್ಷ ಸಮಿತಿ ಭೀಮ್ ಮಾರ್ಗ ವತಿಯಿಂದ ನಾವು ಹೋರಾಟಗಳನ್ನು ಮಾಡ್ತೀವಿ. ನೀವು ಅವ್ರು ಏನು ಮಾಡಿದಾರಲ್ಲ ಹಗರಣಗಳನ್ನ ಎಳೆ ಎಳೆಯಾಗಿ ಬಿಚ್ಚಿಕೆರಿಂದ ನೀವು ಸರ್ಕಾರ ಗಮನಕ್ಕೆ ತರ್ತಕ್ಕಂಥ, ಸರ್ಕಾರವನ್ನು ಎಚ್ಚರಿಸ್ತಕ್ಕಂಥ ಕೆಲಸ ಮಾಧ್ಯಮ ಮಿತ್ರರು ಮಾಡ್ಬೇಕಂತ ನಾನು ತಮ್ಮಲ್ಲಿ ಕಳಕಳಿಯಿಂದ ವಿನಂತಿ ಮಾಡ್ಕೋತಾ, ನನ್ನ ಹೆಸರು ಸಂಜೀವ್ ಕಾಂಬ್ಳೆ, ದಲಿತ ಸಂಘರ್ಷ ಸಮಿತಿಯ ಭೀಮ ಮಾರ್ಗದ ರಾಜ್ಯ ಸಂಘಟನಾ ಸಂಚಾಲಕರು, ಆಡಳಿತ ವಿಭಾಗದ ಕೆಲಸ ಮಾಡ್ತಾ ಇದ್ದೀನಿ. ಅದಕ್ಕೆ ದಯವಿಟ್ಟು ತಮ್ಮೆಲ್ಲರಿಗೂ ಮತ್ತೊಮ್ಮೆ ನಾನು ರಿಕ್ವೆಸ್ಟ್ ಮಾಡ್ಕೋತೀನಿ, ಈ ಭ್ರಷ್ಟಾಚಾರವನ್ನು ಬಯಲಿಗೆಳ್ತಕ್ಕಂಥ ಕೆಲಸ ಮಾಧ್ಯಮ ಮಿತ್ರರು ಮಾಡ್ಬೇಕಂತ ತಮ್ಮಲ್ಲಿ ವಿನಂತಿ ಮಾಡ್ಕೋತೇನೆ. ಜೈ ಭೀಮ್, ಜೈ ಪ್ರಬುದ್ಧ ಭಾರತ.
ಸರ್, ತಾವು ಮತ್ತೆ 15 ದಿವಸದೊಳಗೆ ಅಂತ ಹೇಳಿದ್ರಿ ಅವ್ರು. ಮತ್ತೆ ಮುಂದೆ ಒಂದು 2 ತಿಂಗಳ ಮಾರ್ಚ್ ಮುಗಿತ ನಂತರ ತಾವು ಅಲ್ಲಿ ಬರೀ ತಾಯಿ ರೂಪೇಶ್ ತಗೋತೀರ.
ಈಗ ಅವರು ನಾವು 15 ದಿವ್ಸ ಟೈಮ್ ಕೇಳಿದಾಗ 15 ದಿವ್ಸನಾಗ ಆಗಂಗಿಲ್ಲ ರೀ, ಮತ್ತು ನಮಗೆ ಟೈಮ್ ಭಾಳ ಬೇಕು, ಮಾರ್ಚ್ ಎಂಡ್ ಬೇರೆ ಬಂತು ಅಂತ ಒಂದು ಏನೋ ನೆಪ ಹೇಳಕತ್ತಾರ ಅವ್ರಿಗೆ. ನೋಡ್ರಿ, 5 ವರ್ಷದ ಲೆಕ್ಕಪತ್ರ, ಎಲ್ಲ ಲೆಕ್ಕಪತ್ರ ಕೇಳಿಲ್ಲ, ಇಡೀ ಊರ್ದೆಲ್ಲ ಲೆಕ್ಕಪತ್ರನ ಕೇಳಿಲ್ಲ ಅವ್ರಿಗೆ. ನಾವು ಕೇಳಿರೋದು ನಮ್ಮ ದಲಿತ ಸಮುದಾಯದಲ್ಲಿ ಆಗ್ತಕ್ಕಂತಹ ಏನು ಭ್ರಷ್ಟಾಚಾರ ಆಗೈತಿ, ದಲಿತ ಸಮುದಾಯದಲ್ಲಿ ಏನು ನೀವು ಮಾಡಬೇಕಾದಂಥ ಕಾರ್ಯಗಳಿದ್ದಾವೆ ಯಾವ ಮಾಡಿಲ್ಲಲ್ಲ, ಅದ್ರ ನಷ್ಟ ಕೊಡ್ರಿ ಅಂತ ಕೇಳಿದ್ವಿ ನಾವು. ಕೇಳಿದಾಗ ಅವ್ರು ಏನು ಹೇಳಿದ್ರು ನಮಗಂದ್ರೆ, 15 ದಿವಸ ಒಳಗೆ ಏನೋ ನಾವು ಒಂದು ಗ್ರಾಮ ಸಭೆ ಮಾಡ್ತೀವಿ, ಎಲ್ಲಿ ದಲಿತ ಕಾಲೋನಿ ಒಳಗನ ಒಂದು ಗ್ರಾಮ ಸಭೆ ಮಾಡ್ತೀವಿ, ಗ್ರಾಮ ಸಭೆ ಮಾಡಿ ಅಲ್ಲಿ ದಲಿತರಿಗೆ ಅಷ್ಟೇ ಸೇರಿಸ್ತೀವಿ, ಅಲ್ಲಿ ಏನೇನು ಕೆಲಸ ಕಾರ್ಯಗಳಾಗಿದೆ ಅಂತಕ್ಕಂಥದ್ದನ್ನು ಪಂಚಾಯತಿಲಿರ್ತಕ್ಕಂಥ ಎಲ್ಲ ರಿಜಿಸ್ಟರ್ಗಳನ್ನ ಅಥವಾ ಎಲ್ಲ ಪಾಸ್ಬುಕ್ಗಳನ್ನು ಯಾವ್ಯಾವ ಅನುದಾನಗಳನ್ನ ಬಂದಿದೆ ಅದನ್ನೆಲ್ಲನೂ ಕೂಡ ನಾವು ಅಲ್ಲಿ ತೋರಿಸ್ತೀವಿ ಅಂತಕ್ಕಂಥ ಮಾತನ್ನು ಕೂಡ ಅವ್ರು ಹೇಳಿದ್ದಾರೆ. ನಾವು ಅವ್ರಿಗೆ ಹೇಳಿದ್ವಿ, 15 ದಿವಸ ಒಳಗೆ ನೀವು ಅದನ್ನು ಒಂದು ಗ್ರಾಮ ಸಭೆ ಮಾಡಿ ಅಲ್ಲಿ ಏನಾರು ಅವ್ಯವಹಾರಗಳು ಆದದ್ದು ಅಥವಾ ಭ್ರಷ್ಟಾಚಾರ ಆದದ್ದು ಏನಾರು ಕಂಡು ಬತ್ತಂದ್ರೆ ನೀವು ಯಾರು ಮಾಡಿದಾರಲ್ಲ ಅಂಥವ್ರ ಮೇಲೆ ಸೂಕ್ತವಾದಂಥ ಕಾನೂನು ಕ್ರಮ ತೆಗೆದುಕೊಳ್ಬೇಕು ಅಂತ ಕೂಡ ನಾವು ಹೇಳಿದ್ವಿ. ಅವ್ರು 2 ತಿಂಗಳ ಅದು ಹೇಳಿದಾರೆ, ಅದಕ್ಕೆಲ್ಲ ನಾವು ಒಪ್ಪಿಗೆ ಕೊಟ್ಟಿಲ್ಲ. ಇದು ಒಂದು ವೇಳೆ 15 ದಿವಸದ ಒಳಗಾಗಿ ಏನಾರು ಗ್ರಾಮ ಸಭಾ ಮಾಡಿಕೆರಿಂದ ಸಮಸ್ಯೆಗಳಿಗೆ ಇತ್ಯರ್ಥ ಮಾಡ್ಲಿಕ್ಕೆ ಏನಾರು ಅವ್ರು ಪ್ರಯತ್ನ ಪಡಲಿಲ್ಲ ಅಂದ್ರೆ ಬರೋ 22ನೇ ತಾರೀಕಿಗೆ ನಾವು ಮತ್ತೆ ಇಲ್ಲಿ ಗ್ರಾಮ ಪಂಚಾಯತಿ ಮುಂದೆ ಧರಣಿ ಕೊಡಿರ್ತೀವಿ ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೀನಿ.